R S S ಮುಖ್ಯಸ್ಥ ಭಾಗವತ್ ಅವರಿಗೆ ASL ದರ್ಜೆಯ ಸೆಕ್ಯೂರಿಟಿಯನ್ನ ನೀಡಲಾಗಿದೆ. ಅಂದ್ರೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿಯನ್ನ ನೀಡಲಾಗಿರುವುದು. ಇದನ್ನ ಪ್ರಶ್ನೆ ಮಾಡಿದ್ದಾರೆ ಈಗ Priyank Kharge. R S S ಮುಖ್ಯಸ್ಥ ಭಾಗವತ್ ಯಾಕೆ ASL ದರ್ಜೆಯ ಭದ್ರತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮೋದಿ, ಅಮಿತ್ ಶಾ, ಜೈಶಂಕರ್ ಮಾತ್ರ ಈ ಭದ್ರತೆ ಇದೆ, ಆ ದರ್ಜೆಯ ಭದ್ರತೆ ಭಾಗವತ್ಗೆ ಯಾಕೆ ಅಂತ ಈಗ ಸಚಿವ Priyank Kharge ಪ್ರಶ್ನೆ ಮಾಡಿರೋದು. ಕೇವಲ ಒಂದು ಎನ್ ಜಿ ಒ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಭದ್ರತೆ? ಭಾಗವತ್ಗೆ ನೀಡಿರುವಂತಹ ಭದ್ರತೆಯ ಬಗ್ಗೆ ಸಚಿವ Priyank Kharge ಈಗ ಪ್ರಶ್ನೆ ಮಾಡಿದ್ದಾರೆ. RSS ನ ಪಾರದರ್ಶಕತೆ, ಹಣದ ಮೂಲವನ್ನ ಕೂಡ ತಿಳಿಸಿ ಸ್ವಾಮಿ ಅಂತ ಹೇಳಿದ್ದಾರೆ Priyank Kharge.
ಇವರಿಗೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲಯಸನ್ ಪ್ರೋಟೋಕಾಲ್ ಇದೆ. RSS ಮುಖ್ಯಸ್ಥರಿಗೆ advanced security liaison protocol, security detailing ಇದು ಯಾರಿಗಿದೆ ಗೊತ್ತಾ ನಮ್ಮ ದೇಶದಲ್ಲಿ? ಅಮಿತ್ ಶಾ ಅವರಿಗೆ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಗೆ ಮತ್ತೆ ಪ್ರಧಾನ ಮಂತ್ರಿಗಳಿಗೆ. ಒಂದು ಆಫ್ಟರ್ ಆಲ್ ಒಂದು ಎನ್ ಜಿ ಒ ಅವ್ರ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಪ್ರೊಟೆಕ್ಷನ್ನು? ಈ ಈ ಪ್ರಶ್ನೆ ಕೇಳಿದ್ರೆ ಇಲ್ಲ ಸಮಾಜದವ್ರು ಒಪ್ಪಿದ್ದಾರೆ, ನೀವು ಒಪ್ಪಬೇಕಾಗ್ತದೆ. ಎಲ್ಲಿ? ನಾನು ಸಮಾಜದ ಒಬ್ಬ ಒಂದು ಭಾಗ, ನಮ್ಮ ಸಮುದಾಯ ಕೂಡ ಈ ಸಮಾಜದಲ್ಲೇ ಇರುವಂಥ ಸಮುದಾಯಗಳು. ನಾವು ಒಪ್ಪಿಲ್ಲ ಅಲ್ಲ. ನೀವು ನಾವು ಏನು ಕೇಳ್ತಾ ಇರೋದು ಅಕೌಂಟಬಿಲಿಟಿ ಕೇಳತ್ತಪ್ಪ, ಟ್ರಾನ್ಸ್ಪರೆನ್ಸಿ ಕೇಳತ್ತಪ್ಪ. ನೀವು ಹೇಗೆ ಬೇರೆ ಎನ್ ಜಿ ಒ ಗೌರ್ಮೆಂಟ್ಗಳು ಬೇರೆ ಎನ್ ಜಿ ಒಗಳಿಗೆ ಹೇಗೆ ಅಕೌಂಟಬಿಲಿಟಿ ಕೇಳ್ತೀರಾ, ಟ್ರಾನ್ಸ್ಪರೆನ್ಸಿ ಕೇಳ್ತೀರಾ, ಅದೇ ನೀವು ತೋರಿಸಿ ಅಂತ ಹೇಳ್ತಾ ಇರೋದು. ಲಾಠಿ ಹಿಡ್ಕೊಂಡೇ ಮಾಡ್ತೀನಿ, ನವೆಂಬರ್ ಎರಡಕ್ಕೆ ಮಾಡಿ.
RSS ಮುಖ್ಯಸ್ಥ ಭಾಗವತ್ ಅವರಿಗೆ ASL ದರ್ಜೆಯ ಸೆಕ್ಯೂರಿಟಿಯನ್ನ ನೀಡಲಾಗಿದೆ. ಅಂದ್ರೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿಯನ್ನ ನೀಡಲಾಗಿರುವುದು. ಇದನ್ನ ಪ್ರಶ್ನೆ ಮಾಡಿದ್ದಾರೆ ಈಗ Priyank Kharge. RSS ಮುಖ್ಯಸ್ಥ ಭಾಗವತ್ ಯಾಕೆ ASL ದರ್ಜೆಯ ಭದ್ರತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮೋದಿ, ಅಮಿತ್ ಶಾ, ಜೈಶಂಕರ್ ಮಾತ್ರ ಈ ಭದ್ರತೆ ಇದೆ, ಆ ದರ್ಜೆಯ ಭದ್ರತೆ ಭಾಗವತ್ಗೆ ಯಾಕೆ ಅಂತ ಈಗ ಸಚಿವ Priyank Kharge ಪ್ರಶ್ನೆ ಮಾಡಿರೋದು. ಕೇವಲ ಒಂದು ಎನ್ ಜಿ ಒ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಭದ್ರತೆ? ಭಾಗವತ್ಗೆ ನೀಡಿರುವಂತಹ ಭದ್ರತೆಯ ಬಗ್ಗೆ ಸಚಿವ Priyank Kharge ಈಗ ಪ್ರಶ್ನೆ ಮಾಡಿದ್ದಾರೆ. RSS ನ ಪಾರದರ್ಶಕತೆ, ಹಣದ ಮೂಲವನ್ನ ಕೂಡ ತಿಳಿಸಿ ಸ್ವಾಮಿ ಅಂತ ಹೇಳಿದ್ದಾರೆ Priyank Kharge.
ಇವರಿಗೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲಯಸನ್ ಪ್ರೋಟೋಕಾಲ್ ಇದೆ. RSS ಮುಖ್ಯಸ್ಥರಿಗೆ advanced security liaison protocol, security detailing ಇದು ಯಾರಿಗಿದೆ ಗೊತ್ತಾ ನಮ್ಮ ದೇಶದಲ್ಲಿ? ಅಮಿತ್ ಶಾ ಅವರಿಗೆ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಗೆ ಮತ್ತೆ ಪ್ರಧಾನ ಮಂತ್ರಿಗಳಿಗೆ. ಒಂದು ಆಫ್ಟರ್ ಆಲ್ ಒಂದು ಎನ್ ಜಿ ಒ ಅವ್ರ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಪ್ರೊಟೆಕ್ಷನ್ನು? ಈ ಈ ಪ್ರಶ್ನೆ ಕೇಳಿದ್ರೆ ಇಲ್ಲ ಸಮಾಜದವ್ರು ಒಪ್ಪಿದ್ದಾರೆ, ನೀವು ಒಪ್ಪಬೇಕಾಗ್ತದೆ. ಎಲ್ಲಿ? ನಾನು ಸಮಾಜದ ಒಬ್ಬ ಒಂದು ಭಾಗ, ನಮ್ಮ ಸಮುದಾಯ ಕೂಡ ಈ ಸಮಾಜದಲ್ಲೇ ಇರುವಂಥ ಸಮುದಾಯಗಳು. ನಾವು ಒಪ್ಪಿಲ್ಲ ಅಲ್ಲ.
ನೀವು ನಾವು ಏನು ಕೇಳ್ತಾ ಇರೋದು ಅಕೌಂಟಬಿಲಿಟಿ ಕೇಳತ್ತಪ್ಪ, ಟ್ರಾನ್ಸ್ಪರೆನ್ಸಿ ಕೇಳತ್ತಪ್ಪ. ನೀವು ಹೇಗೆ ಬೇರೆ ಎನ್ ಜಿ ಒ ಗೌರ್ಮೆಂಟ್ಗಳು ಬೇರೆ ಎನ್ ಜಿ ಒಗಳಿಗೆ ಹೇಗೆ ಅಕೌಂಟಬಿಲಿಟಿ ಕೇಳ್ತೀರಾ, ಟ್ರಾನ್ಸ್ಪರೆನ್ಸಿ ಕೇಳ್ತೀರಾ, ಅದೇ ನೀವು ತೋರಿಸಿ ಅಂತ ಹೇಳ್ತಾ ಇರೋದು. ಲಾಠಿ ಹಿಡ್ಕೊಂಡೇ ಮಾಡ್ತೀನಿ, ನವೆಂಬರ್ ಎರಡಕ್ಕೆ ಮಾಡಿ.
RSS ಮುಖ್ಯಸ್ಥ ಭಾಗವತ್ ಅವರಿಗೆ ASL ದರ್ಜೆಯ ಸೆಕ್ಯೂರಿಟಿಯನ್ನ ನೀಡಲಾಗಿದೆ, ಅಂದ್ರೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿಯನ್ನ ನೀಡಲಾಗಿರುವುದು. ಇದನ್ನ ಪ್ರಶ್ನೆ ಮಾಡಿದ್ದಾರೆ ಈಗ Priyank Kharge. RSS ಮುಖ್ಯಸ್ಥ ಭಾಗವತ್ ಯಾಕೆ ASL ದರ್ಜೆಯ ಭದ್ರತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮೋದಿ, ಅಮಿತ್ ಶಾ, ಜೈಶಂಕರ್ ಮಾತ್ರ ಈ ಭದ್ರತೆ ಇದೆ, ಆ ದರ್ಜೆಯ ಭದ್ರತೆ ಭಾಗವತ್ಗೆ ಯಾಕೆ ಅಂತ ಈಗ ಸಚಿವ Priyank Kharge ಪ್ರಶ್ನೆ ಮಾಡಿರೋದು. ಕೇವಲ ಒಂದು ಎನ್ಜಿಒ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಭದ್ರತೆ? ಭಾಗವತ್ಗೆ ನೀಡಿರುವಂತಹ ಭದ್ರತೆಯ ಬಗ್ಗೆ ಸಚಿವ Priyank Kharge ಈಗ ಪ್ರಶ್ನೆ ಮಾಡಿದ್ದಾರೆ. RSS ನ ಪಾರದರ್ಶಕತೆ, ಹಣದ ಮೂಲವನ್ನ ಕೂಡ ತಿಳಿಸಿ ಸ್ವಾಮಿ ಅಂತ ಹೇಳಿದ್ದಾರೆ Priyank Kharge.
ಇವರಿಗೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲಯಸನ್ ಪ್ರೋಟೋಕಾಲ್ ಇದೆ. RSS ಮುಖ್ಯಸ್ಥರಿಗೆ advanced security liaison protocol, security detailing ಇದು ಯಾರಿಗಿದೆ ಗೊತ್ತಾ ನಮ್ಮ ದೇಶದಲ್ಲಿ? ಅಮಿತ್ ಶಾ ಅವರಿಗೆ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಗೆ ಮತ್ತೆ ಪ್ರಧಾನ ಮಂತ್ರಿಗಳಿಗೆ. ಒಂದು ಆಫ್ಟರ್ ಆಲ್ ಒಂದು ಎನ್ ಜಿ ಒ ಅವ್ರ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಪ್ರೊಟೆಕ್ಷನ್ನು? ಈ ಈ ಪ್ರಶ್ನೆ ಕೇಳಿದ್ರೆ ಇಲ್ಲ ಸಮಾಜದವ್ರು ಒಪ್ಪಿದ್ದಾರೆ, ನೀವು ಒಪ್ಪಬೇಕಾಗ್ತದೆ. ಎಲ್ಲಿ? ನಾನು ಸಮಾಜದ ಒಬ್ಬ ಒಂದು ಭಾಗ, ನಮ್ಮ ಸಮುದಾಯ ಕೂಡ ಈ ಸಮಾಜದಲ್ಲೇ ಇರುವಂಥ ಸಮುದಾಯಗಳು, ನಾವು ಒಪ್ಪಿಲ್ಲ ಅಲ್ಲ. ನೀವು ನಾವು ಏನು ಕೇಳ್ತಾ ಇರೋದು ಅಕೌಂಟಬಿಲಿಟಿ ಕೇಳತ್ತಪ್ಪ, ಟ್ರಾನ್ಸ್ಪರೆನ್ಸಿ ಕೇಳತ್ತಪ್ಪ. ನೀವು ಹೇಗೆ ಬೇರೆ ಎನ್ ಜಿ ಒ ಗೌರ್ಮೆಂಟ್ಗಳು ಬೇರೆ ಎನ್ ಜಿ ಒಗಳಿಗೆ ಹೇಗೆ ಅಕೌಂಟಬಿಲಿಟಿ ಕೇಳ್ತೀರಾ, ಟ್ರಾನ್ಸ್ಪರೆನ್ಸಿ ಕೇಳ್ತೀರಾ, ಅದೇ ನೀವು ತೋರಿಸಿ ಅಂತ ಹೇಳ್ತಾ ಇರೋದು. ಲಾಠಿ ಹಿಡ್ಕೊಂಡೇ ಮಾಡ್ತೀನಿ, ನವೆಂಬರ್ ಎರಡಕ್ಕೆ ಮಾಡಿ.
RSS ಮುಖ್ಯಸ್ಥ ಭಾಗವತ್ ಅವರಿಗೆ ASL ದರ್ಜೆಯ ಸೆಕ್ಯೂರಿಟಿಯನ್ನ ನೀಡಲಾಗಿದೆ, ಅಂದ್ರೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿಯನ್ನ ನೀಡಲಾಗಿರುವುದು. ಇದನ್ನ ಪ್ರಶ್ನೆ ಮಾಡಿದ್ದಾರೆ ಈಗ Priyank Kharge. RSS ಮುಖ್ಯಸ್ಥ ಭಾಗವತ್ ಯಾಕೆ ASL ದರ್ಜೆಯ ಭದ್ರತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮೋದಿ, ಅಮಿತ್ ಶಾ, ಜೈಶಂಕರ್ ಮಾತ್ರ ಈ ಭದ್ರತೆ ಇದೆ, ಆ ದರ್ಜೆಯ ಭದ್ರತೆ ಭಾಗವತ್ಗೆ ಯಾಕೆ ಅಂತ ಈಗ ಸಚಿವ Priyank Kharge ಪ್ರಶ್ನೆ ಮಾಡಿರೋದು. ಕೇವಲ ಒಂದು ಎನ್ಜಿಒ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಭದ್ರತೆ? ಭಾಗವತ್ಗೆ ನೀಡಿರುವಂತಹ ಭದ್ರತೆಯ ಬಗ್ಗೆ ಸಚಿವ Priyank Kharge ಈಗ ಪ್ರಶ್ನೆ ಮಾಡಿದ್ದಾರೆ. RSS ನ ಪಾರದರ್ಶಕತೆ, ಹಣದ ಮೂಲವನ್ನ ಕೂಡ ತಿಳಿಸಿ ಸ್ವಾಮಿ ಅಂತ ಹೇಳಿದ್ದಾರೆ Priyank Kharge.
ಇವರಿಗೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲಯಸನ್ ಪ್ರೋಟೋಕಾಲ್ ಇದೆ. RSS ಮುಖ್ಯಸ್ಥರಿಗೆ advanced security liaison protocol, security detailing ಇದು ಯಾರಿಗಿದೆ ಗೊತ್ತಾ ನಮ್ಮ ದೇಶದಲ್ಲಿ? ಅಮಿತ್ ಶಾ ಅವರಿಗೆ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಗೆ ಮತ್ತೆ ಪ್ರಧಾನ ಮಂತ್ರಿಗಳಿಗೆ. ಒಂದು ಆಫ್ಟರ್ ಆಲ್ ಒಂದು ಎನ್ ಜಿ ಒ ಅವ್ರ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಪ್ರೊಟೆಕ್ಷನ್ನು? ಈ ಈ ಪ್ರಶ್ನೆ ಕೇಳಿದ್ರೆ ಇಲ್ಲ ಸಮಾಜದವ್ರು ಒಪ್ಪಿದ್ದಾರೆ, ನೀವು ಒಪ್ಪಬೇಕಾಗ್ತದೆ. ಎಲ್ಲಿ? ನಾನು ಸಮಾಜದ ಒಬ್ಬ ಒಂದು ಭಾಗ, ನಮ್ಮ ಸಮುದಾಯ ಕೂಡ ಈ ಸಮಾಜದಲ್ಲೇ ಇರುವಂಥ ಸಮುದಾಯಗಳು. ನಾವು ಒಪ್ಪಿಲ್ಲ ಅಲ್ಲ. ನೀವು ನಾವು ಏನು ಕೇಳ್ತಾ ಇರೋದು ಅಕೌಂಟಬಿಲಿಟಿ ಕೇಳತ್ತಪ್ಪ, ಟ್ರಾನ್ಸ್ಪರೆನ್ಸಿ ಕೇಳತ್ತಪ್ಪ. ನೀವು ಹೇಗೆ ಬೇರೆ ಎನ್ ಜಿ ಒ ಗೌರ್ಮೆಂಟ್ಗಳು ಬೇರೆ ಎನ್ ಜಿ ಒಗಳಿಗೆ ಹೇಗೆ ಅಕೌಂಟಬಿಲಿಟಿ ಕೇಳ್ತೀರಾ, ಟ್ರಾನ್ಸ್ಪರೆನ್ಸಿ ಕೇಳ್ತೀರಾ, ಅದೇ ನೀವು ತೋರಿಸಿ ಅಂತ ಹೇಳ್ತಾ ಇರೋದು. ಲಾಠಿ ಹಿಡ್ಕೊಂಡೇ ಮಾಡ್ತೀನಿ, ನವೆಂಬರ್ ಎರಡಕ್ಕೆ ಮಾಡಿ.
RSS ಮುಖ್ಯಸ್ಥ ಭಾಗವತ್ ಅವರಿಗೆ ASL ದರ್ಜೆಯ ಸೆಕ್ಯೂರಿಟಿಯನ್ನ ನೀಡಲಾಗಿದೆ, ಅಂದ್ರೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿಯನ್ನ ನೀಡಲಾಗಿರುವುದು. ಇದನ್ನ ಪ್ರಶ್ನೆ ಮಾಡಿದ್ದಾರೆ ಈಗ Priyank Kharge. RSS ಮುಖ್ಯಸ್ಥ ಭಾಗವತ್ ಯಾಕೆ ASL ದರ್ಜೆಯ ಭದ್ರತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮೋದಿ, ಅಮಿತ್ ಶಾ, ಜೈಶಂಕರ್ ಮಾತ್ರ ಈ ಭದ್ರತೆ ಇದೆ, ಆ ದರ್ಜೆಯ ಭದ್ರತೆ ಭಾಗವತ್ಗೆ ಯಾಕೆ ಅಂತ ಈಗ ಸಚಿವ Priyank Kharge ಪ್ರಶ್ನೆ ಮಾಡಿರೋದು. ಕೇವಲ ಒಂದು ಎನ್ಜಿಒ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಭದ್ರತೆ? ಭಾಗವತ್ಗೆ ನೀಡಿರುವಂತಹ ಭದ್ರತೆಯ ಬಗ್ಗೆ ಸಚಿವ Priyank Kharge ಈಗ ಪ್ರಶ್ನೆ ಮಾಡಿದ್ದಾರೆ. RSS ನ ಪಾರದರ್ಶಕತೆ, ಹಣದ ಮೂಲವನ್ನ ಕೂಡ ತಿಳಿಸಿ ಸ್ವಾಮಿ ಅಂತ ಹೇಳಿದ್ದಾರೆ Priyank Kharge.
ಇವರಿಗೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲಯಸನ್ ಪ್ರೋಟೋಕಾಲ್ ಇದೆ. RSS ಮುಖ್ಯಸ್ಥರಿಗೆ advanced security liaison protocol, security detailing ಇದು ಯಾರಿಗಿದೆ ಗೊತ್ತಾ ನಮ್ಮ ದೇಶದಲ್ಲಿ? ಅಮಿತ್ ಶಾ ಅವರಿಗೆ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಗೆ, ಮತ್ತೆ ಪ್ರಧಾನ ಮಂತ್ರಿಗಳಿಗೆ. ಒಂದು ಆಫ್ಟರ್ ಆಲ್ ಒಂದು ಎನ್ ಜಿ ಒ ಅವ್ರ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಪ್ರೊಟೆಕ್ಷನ್ನು? ಈ ಈ ಪ್ರಶ್ನೆ ಕೇಳಿದ್ರೆ ಇಲ್ಲ ಸಮಾಜದವ್ರು ಒಪ್ಪಿದ್ದಾರೆ, ನೀವು ಒಪ್ಪಬೇಕಾಗ್ತದೆ. ಎಲ್ಲಿ? ನಾನು ಸಮಾಜದ ಒಬ್ಬ ಒಂದು ಭಾಗ, ನಮ್ಮ ಸಮುದಾಯ ಕೂಡ ಈ ಸಮಾಜದಲ್ಲೇ ಇರುವಂಥ ಸಮುದಾಯಗಳು. ನಾವು ಒಪ್ಪಿಲ್ಲ ಅಲ್ಲ. ನೀವು ನಾವು ಏನು ಕೇಳ್ತಾ ಇರೋದು ಅಕೌಂಟಬಿಲಿಟಿ ಕೇಳತ್ತಪ್ಪ, ಟ್ರಾನ್ಸ್ಪರೆನ್ಸಿ ಕೇಳತ್ತಪ್ಪ. ನೀವು ಹೇಗೆ ಬೇರೆ ಎನ್ ಜಿ ಒ ಗೌರ್ಮೆಂಟ್ಗಳು ಬೇರೆ ಎನ್ ಜಿ ಒಗಳಿಗೆ ಹೇಗೆ ಅಕೌಂಟಬಿಲಿಟಿ ಕೇಳ್ತೀರಾ, ಟ್ರಾನ್ಸ್ಪರೆನ್ಸಿ ಕೇಳ್ತೀರಾ, ಅದೇ ನೀವು ತೋರಿಸಿ ಅಂತ ಹೇಳ್ತಾ ಇರೋದು. ಲಾಠಿ ಹಿಡ್ಕೊಂಡೇ ಮಾಡ್ತೀನಿ, ನವೆಂಬರ್ ಎರಡಕ್ಕೆ ಮಾಡಿ.
RSS ಮುಖ್ಯಸ್ಥ ಭಾಗವತ್ ಅವರಿಗೆ ASL ದರ್ಜೆಯ ಸೆಕ್ಯೂರಿಟಿಯನ್ನ ನೀಡಲಾಗಿದೆ, ಅಂದ್ರೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿಯನ್ನ ನೀಡಲಾಗಿರುವುದು. ಇದನ್ನ ಪ್ರಶ್ನೆ ಮಾಡಿದ್ದಾರೆ ಈಗ Priyank Kharge. RSS ಮುಖ್ಯಸ್ಥ ಭಾಗವತ್ ಯಾಕೆ ASL ದರ್ಜೆಯ ಭದ್ರತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮೋದಿ, ಅಮಿತ್ ಶಾ, ಜೈಶಂಕರ್ ಮಾತ್ರ ಈ ಭದ್ರತೆ ಇದೆ, ಆ ದರ್ಜೆಯ ಭದ್ರತೆ ಭಾಗವತ್ಗೆ ಯಾಕೆ ಅಂತ ಈಗ ಸಚಿವ Priyank Kharge ಪ್ರಶ್ನೆ ಮಾಡಿರೋದು. ಕೇವಲ ಒಂದು ಎನ್ಜಿಒ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಭದ್ರತೆ? ಭಾಗವತ್ಗೆ ನೀಡಿರುವಂತಹ ಭದ್ರತೆಯ ಬಗ್ಗೆ ಸಚಿವ Priyank Kharge ಈಗ ಪ್ರಶ್ನೆ ಮಾಡಿದ್ದಾರೆ. RSS ನ ಪಾರದರ್ಶಕತೆ, ಹಣದ ಮೂಲವನ್ನ ಕೂಡ ತಿಳಿಸಿ ಸ್ವಾಮಿ ಅಂತ ಹೇಳಿದ್ದಾರೆ Priyank Kharge.
ಇವರಿಗೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲಯಸನ್ ಪ್ರೋಟೋಕಾಲ್ ಇದೆ. RSS ಮುಖ್ಯಸ್ಥರಿಗೆ advanced security liaison protocol, security detailing ಇದು ಯಾರಿಗಿದೆ ಗೊತ್ತಾ ನಮ್ಮ ದೇಶದಲ್ಲಿ? ಅಮಿತ್ ಶಾ ಅವರಿಗೆ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಗೆ ಮತ್ತೆ ಪ್ರಧಾನ ಮಂತ್ರಿಗಳಿಗೆ. ಒಂದು ಆಫ್ಟರ್ ಆಲ್ ಒಂದು ಎನ್ ಜಿ ಒ ಅವ್ರ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಪ್ರೊಟೆಕ್ಷನ್ನು? ಈ ಈ ಪ್ರಶ್ನೆ ಕೇಳಿದ್ರೆ ಇಲ್ಲ ಸಮಾಜದವ್ರು ಒಪ್ಪಿದ್ದಾರೆ, ನೀವು ಒಪ್ಪಬೇಕಾಗ್ತದೆ. ಎಲ್ಲಿ? ನಾನು ಸಮಾಜದ ಒಬ್ಬ ಒಂದು ಭಾಗ, ನಮ್ಮ ಸಮುದಾಯ ಕೂಡ ಈ ಸಮಾಜದಲ್ಲೇ ಇರುವಂತ ಸಮುದಾಯಗಳು. ನಾವು ಒಪ್ಪಿಲ್ಲ ಅಲ್ಲ. ನೀವು ನಾವು ಏನ್ ಕೇಳ್ತಾ ಇರೋದು ಅಕೌಂಟಬಿಲಿಟಿ ಕೇಳತ್ತಪ್ಪ, ಟ್ರಾನ್ಸ್ಪರೆನ್ಸಿ ಕೇಳತ್ತಪ್ಪ. ನೀವು ಹೇಗೆ ಬೇರೆ ಎನ್ ಜಿ ಒ ಗೌರ್ಮೆಂಟ್ಗಳು ಬೇರೆ ಎನ್ ಜಿ ಒಗಳಿಗೆ ಹೇಗೆ ಅಕೌಂಟಬಿಲಿಟಿ ಕೇಳ್ತೀರಾ, ಟ್ರಾನ್ಸ್ಪರೆನ್ಸಿ ಕೇಳ್ತೀರಾ?